ಕಾಫಿ ಬೀಜ ಬರಲ್ರಿ, ಟೀ ಬೀಜ ಬರೋದು.
ಹಾಂ,
ಯಾವನಾರು ನಮ್ಮನ್ನ ಮಕ್ಕ ಬಿಡ್ತಾನ. ಇದಂತ ಕಾಫಿ ಬೆಳೆಯಕ್ಕಾಗಲ್ಲ ನಮ್ಮ ಕೈಲಿ.
ಈಗ ಕಾಪಿ
ಕಾಫಿ ಬರೀ ಎಲೆ ಕಟ್ ಮಾಡಿ ಕಾಫಿ ಬೀಜ ಮಾಡೋದು. ಟೀ ಗಿಡದ್ದು ಬೀಜ ಬರುತ್ತೆ,
ಹಾಂ, ಕಾಪಿ
ಕಾಫಿ ಎಲೆ ಬರುತ್ತೆ, ಕಾಫಿ ಎಲೆ ಬರುತ್ತೆ.
ಪಕ್ಕ ಸೊ ಈ ಬಾಬಾ ಕಡೆಗತ್ತ
ಏನ್ ನನ್ನೇ ಸಣ್ಣದ, ನಾನು ಇನ್ನೂ ಸ್ವಲ್ಪ ದೇವ್ರು ನನಗೆ ಇದ್ದೇ ಕೊಡಲಿಲ್ಲ.
ಈ ಕಳ್ಸಕ್ಕೆ ಬರ್ತಾರೆ ಹೆಂಗೆ ಕೇಳು.
ಬರ್ದಿರ್ಲಿ ಬಿಡ. ನಾನು 400 ಗಿಡಕ್ಕೆ 1000 ಗಿಡಕ್ಕೆ ಆರ್ಡರ್ ಕೊಟ್ಟಿದ್ದೀವಿ, ಕರ್ಸ್ತಾರೆ, ಅಕೌಂಟಿಗೆ ದುಡ್ಡು ಹಾಕೋಣ.
ನಾವು ಹ್ಞೂ ಹ್ಞೂ
ಅಥವಾ ಕಾಫಿ ಬೆಳಿಬೇಕು ನಮ್ಮ ನಾಡಿನಲ್ಲಿ, ನಮ್ಮ ನಾಡಿನಲ್ಲಿ ಬೆಳಿಬೇಕು ಕಾಫಿನ.
ಆಯ್ತು. ಹಾಂ ಹಾಂ, ಕರೆಕ್ಟ್. ಈಗ ಹೇಳಿ ಈಗ. ಹಾಂ ಹಾಂ
ಟೀ ಬೆಳಿಬೇಕು. ಕಾಫಿ ಬೆಳೆಯಕ್ಕೆ ಶಕ್ತಿ ಇಲ್ಲ, ಯಾಕಂದ್ರೆ ಭಾರಿ ಖರ್ಚು ಬರ್ತದೆ.
ಹಾಂ,
ಎಲೆ ಕಟ್ ಮಾಡೋದು ಕಷ್ಟ, ಜನಗಳು ಬೇಕು, ಆಳು ಬೇಕು, ಚಿಕ್ಕಪಟ್ಟೆ ಕಾಸ್ಟ್ಲಿ ಅದು.
ಕಷ್ಟ, ಜನಗಳಿರ್ಬೇಕು, ಆಳಿರ್ಬೇಕು.
ನಮ್ಮಿದ್ರ ಬೆಳೆಯಲ್ಲ.
ಟೀ ಬೀಜ, ಟೀ ಇದ್ರೆ
ಟೀ ಅಂದರೆ ಬೀಜ ಬರುತ್ತೆ, ಅದರಲ್ಲಿ ಹಣ್ಣಾದಾಗ ತಾಂಬಂದು ಬೇಸಿಗೆನ ಒಣಗಾಕೋದು.
ಹಾಂ, ಅಡಿಕೆ ಒಣಗಿಸ್ದಂಗೆ.
ಒಂದು ಗಿಡಕ್ಕೆ 40ರಿಂದ 50 kg ಬರುತ್ತೆ.
ಹಾಂ
3-4 ವರ್ಷ ಕಳೆದ್ಮೇಲೆ ಅದು ಅಡಿಕೆ ಗಿಡದಲ್ಲಿ ಬೆಳಿಬೋದು.
ಹಾಂ, ಕರೆಕ್ಟ್.
ನಾನು ನೋಡ್ಕೊಂಬಂದಿನಿ, ಹಾಸನಕ್ಕೆ ಹೋಗಿದ್ದೆ, ಚಿಕ್ಕಮಗಳೂರು ಎಲ್ಲ ನೋಡ್ಕೊಂಬಂದಿದ್ದೀನಿ. ಇದು ಯಾವುದು
ಎತ್ತಿಸ್ಕಾಡು ಅಲ್ಲೋ.
ಎತ್ತಿಸ್ಕಾಲ್ಡಾಗ ಬೆಳೆಯಲ್ಲ ಅದು. ಅಲ್ಲಿ ಎತ್ತಿಸ್ಕಾಲ್ಡಾಗೆ ಯಾನ ಮಗನು ಹೋಗಿ ತಿನ್ನಕ್ಕೆ 50 ಎಕರೆ ಕೊಡ್ತೀನಿ ಬಾ.
ಹಾಂ ಹಾಂ
ಅಲ್ಲಿ ಒಂದು ಹುಲ್ಲು ಕರಿಕೆ ಬೆಳೆಯಲ್ಲ, ಹುಲ್ಲು ಕರಿಕೆ ಎತ್ತಿಸ್ಕಾಲ್ಡಲ್ಲಿ.
ಹಾಂ.
ಹಿಮಾಚಲ ಪ್ರದೇಶದಲ್ಲಿ ಒಂದು ಹುಲ್ಲು ಕಡ್ಡಿ 50 ಎಕರೆ ಜಮೀನು ಹಂಗ ಇದ್ದಂಗೆ ಐತೆ, ಯಾವನು ತಗೊಳಲ್ಲ. ಅಲ್ಲಿ ಮನೆ ಕಟ್ಟಿ ಜೀವನ ಮಾಡೋಕ್ಕಾಗಲ್ಲ, ಹಿಮ ಸುರಿತಿರ್ತೈತೆ.
ಈ ಕಾಫಿ ಗಿಡದ ಬಗ್ಗೆ ಹೇಳು.
ಕಾಫಿ ಗಿಡದ ಬಗ್ಗೆ ಪಕ್ಕ ಟೀ ಗಿಡ ಬೆಳೆಸ್ಬೇಕು ನಾವು ರೈತರು.
ಹಾಂ ಹ್ಞೂ, ಅಷ್ಟೇ.
ನಮ್ಮ ಅಡಿಕೆ ಗಿಡಕ್ಕೆ ಡ್ರಿಪ್ ಮಾಡಬಾರ್ದಂತೆ.
ಹಾಂ ಹಾಂ ಹಾಂ
ನಮ್ಮ ಅಡಿಕೆ ಗಿಡ ಐತಲ್ಲ, ಅಡಿಕೆ ಗಿಡ 3 ವರ್ಷಕ್ಕೊಂದ್ಸಲಿ ಕಟ್ ಮಾಡಬೇಕು.
ಹಾಂ
ಒಂದು ವರ್ಷ ಬೆಳೆ ಬರಲ್ಲ, ನೆಕ್ಸ್ಟ್ ಬೆಳೆ ಬರುತ್ತೆ, ತುಂಬ ಒಳ್ಳೆಯ ಬೆಳೆ ಬರುತ್ತೆ ಖಂಡಿತ.
ಹಾಂ ಹಾಂ
ನಮ್ಮ ಮಣ್ಣಿಗೂ
ಹಾಂ,
ಕಾಪಿ ಯಂತ್ರ ಬರುತ್ತೆ,
ಕಾಫಿ ಬರಲ್ಲ, ಕಾಫಿ ಬೆಳೆಯೋಕ್ಕಾಗಲ್ಲ.
ಯಂತ್ರ ಬರುತ್ತೆ ಕಾಪಿ.
ಕಾಫಿ ಎಲೆ ಬರುತ್ತೆ, ಇದು ಟೀಯು ಕಾಯಿನೇ ಬರುತ್ತೆ, ಬೀಜದಲ್ಲಿ ಬರುತ್ತೆ.
ಟೀ.
ಬೀಜ ಹಾಕಿಟ್ಟು ಕ್ಯಾಶ್ಕನ ಒಣಗಿಸ್ಬೇಕು, ಅದು ಮೋಲ್ಡ್ ಮಾಡಬೇಕು, ಕ್ವಾಲಿಟಿ ಒಣಗಿಸ್ಬೇಕು. ಅದನ್ನ ನಿನ್ನ ಮನೆಗೆ ನಿಂದಿದ್ರು ನೀನು ಬೆಳೆದ್ರು ಆಗಲೇ ಡೈರೆಕ್ಟು ಹಿಂಗೈತೆ ಅಂತ ಫೇಸ್ಬುಕ್ಕಿಗೆ ಹಾಕಿದ್ರು ಡೈರೆಕ್ಟು ಕಾಫಿ ಬೀಜ ತಗೊಂಡೋಗಿ ಫ್ಯಾಕ್ಟ್ರಿಯವರು ತಗೊಂಡೋಗಿ ಹೊಡಿತಾರೆ.
ಕರೆಕ್ಟ್. ಹ್ಞೂ
ನಿಂತ ಅಡಿಕೆ ರೇಟ್ ಇದ್ದಂಗೆ ಅದಕ್ಕೆ
ಹ್ಞೂ.
ಅರ್ಥ ಮಾಡ್ಕೊ.
ಅಲ್ಲ, ಅದನ್ನು ಹೆಂಗೆ ಕೃಷಿ ಮಾಡೋದು ಅಂತ.
ಕೃಷಿ ಮಾಡೋದು ಅಂತ ಅಂದರೆ ನಾವು ನಡು ಮಧ್ಯಕ್ಕೆ ಏನು ಗೊತ್ತಾ, ನಾವು ಬೆಳೆಸೋದು ನಮ್ಮ ಕೈಲಿದೆ.
ಹ್ಞೂ ಹಾಂ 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 ಹಾಂ
ನಾವು ಅದಕ್ಕೇನು ಹಾಕ್ಕೂಡ್ದು, ಗೊಬ್ಬರ ಹಾಕ್ಬಾರ್ದು.
ಹ್ಞೂ ಹ್ಞೂ
ಅಡಿಕೆ ಗಿಡದ ನೆಳ್ಳೆ ಸಾಕು, ನೆಳ್ಳೆ ಪ್ರಾಬ್ಲಮ್, ಅದಕ್ಕೆ ನೆಳ್ಳೆ ಬೇಕಾಗಿರೋದು.
ಹ್ಞೂ ಹ್ಞೂ
ಏ ಯಾವ ದೇಶದ್ದೇ ಆಯ್ತು. ರೈತರು ನಮ್ಮ ಚೋಳೂರು ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆಗೆ ಇದನ್ನ ಬೆಳೀರಿ.
ಹಾಂ. ಹ್ಞೂ. ಹ್ಞೂ.
ಅವರು ಇವತ್ತೆಲ್ಲ ನಾನು ಮೊನ್ನೆ ಹೋಗಿದ್ದೆ, ಧರ್ಮಸ್ಥಳ ಹೋಗಿದ್ದೆ, ಹಾಸನ್ನು, ಬಾಳೆಹೊನ್ನೂರು, ಸಕಲೇಶ್ಪುರ ಎಲ್ಲ ಫುಲ್ ಬರ್ನ ಐತೆ ಮಳೆದಲ್ಲೇ, ಬೆಳೆ ನಾಶ ಐತೆ.
ಹ್ಞೂ. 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 ಕಲ್ಗುಡಿಗೆ ಹೋಗಿದ್ರ ಸಾ?
ಆ.
ಕಲ್ಗುಡಿಗೆ ಹೋಗಿದ್ರಾ?
ಯಾಕಲ್ಗುಡ್ಡಿ?
ಅಲ್ಲಿ ಪಕ್ಕ ಬರುತ್ತಲ್ಲ.
ಕಲ್ಲುಗುಡಿ ನಮಗೆ ಗೊತ್ತಿಲ್ಲ, ಅದು ಬಿಡು ಸೆಕೆಂಡ್ರಿ. ಕಲ್ಲುಗುಡಿ ನಾವು ಹಳ್ಳಿ ಯಾಕೆ ನಾನು ತಿರ್ಗಾಕೋ, ನಾನು ಹೋಗಿದ್ದು ದೇವಸ್ಥಾನಕ್ಕೆ ಹೋಗಿದ್ದು. ನಾವಲ್ಲಿ ಪ್ರಜೆ ಒಳಗೆ ಕಾಫಿ ಬೆಳೀರಿ, ನಮ್ಮ ರೈತರು ಬೆಳೀರಿ, ಗುಬ್ಬಿ ತುಮಕೂರು ಜಿಲ್ಲೆ ಬೆಳೀರಿ, ಪಕ್ಕ ಬರುತ್ತೆ. ಒಂದು ಒಂದು ಗಿಡಕ್ಕೆ 3 ವರ್ಷ ಬೆಳೆ ಬಿಡಲ್ಲ ಅದು.
ಈಗ ಕೃಷಿ ನೀವೇ ಮಾಡ್ಕೊಡ್ತೀರಲ್ಲ ಪೂರ್ತಿ?
ಕೃಷಿ ಮಾಡ್ಕೊಡ್ತೀನಿ ನಾನು.
ಗಿಡ ಎಲ್ಲ ತಂದು.
ಶಿಶ ಇದನ್ನ ಕಳಿಸ್ತೀನಿ ನಾನು. ಅವರು ನಮ್ಮ ಫೇಸ್ಬುಕ್ಕಿಗೆ ಹಾಕಿರ್ ಸಾಕು, ನಾವು ಕೊಡ್ತೀವಿ.
ಹಾಂ. ಹ್ಞೂ.
ಗಿಡ ಒಂದು ಲಾರಿ ಲೋಡ್ ತಂದು ನಮ್ಮ ಕೊಡೆಯಲ್ಲ ಇಳಿಸ್ತೀನಿ ನಾನು.
ಹ್ಞೂ.
ಹಾಂ, ಅರ್ಥ ಆತಾ?
ಹ್ಞೂ.
ಕಾಫಿ ಗಿಡ ಇಕ್ಕಿ ಬೆಳೀರಿ.
ಹ್ಞೂ.
ಅಡಿಕೆ ಗಿಡದಲ್ಲಿ ಬೆಳಿಬೋದು, ನೆಳ್ಳಿರ್ತೈತೆ, ನೆಳ್ಳಿಗೆ ಅವನು ಬಿಸಿಲ ಬೆಳೆಯೋಕ್ಕಾಗಲ್ಲ.
ಈಗ ಅಡ್ರೆಸ್ ಹೇಳಿ ನಿಮ್ದು ಯಾವ ಊರು ಏನು ಅಂತ.
ನಮ್ಮದು ಚೋಳೂರು ಹೋಬಳಿ, ಕೊಡಿಯಲ್ಲ ಗ್ರಾಮ, ಸಣ್ಣರಂಗಯ್ಯ ಮಗ ಚಂದ್ರಪ್ಪ.
ಹಾಂ. ಹಾಂ. ಹಾಂ.
ಫೇಸ್ಬುಕ್ಕಿಗೆ ಹಾಕು.
ಯಾವ ತಾಲೂಕು?
ಇದು ತಾಲೂಕು ಗುಬ್ಬಿ ತಾಲೂಕು, ಚೋಳೂರು ಹೋಬಳಿ, ತುಮಕೂರು ಜಿಲ್ಲೆ.
ಹಾಂ, ಜಿಲ್ಲೆ. ಹಾಂ. ನೀವು ಇದ್ರ ಬಗ್ಗೆ
ಇಡೀ ಲೈಫ್ನಾಗೆ ರೈತರುಗಳು ಒಳ್ಳೇದಾಗ್ರಿ.
ನೀವು ಕಾಫಿ ಗಿಡದನ್ನ
ಕಾಫಿ ಎಲ್ಲ ಕಣೋ, ಟೀ ಗಿಡ.
ಟೀ ಗಿಡ ತಂದು ಕಾಫಿ ಗಿಡ ಮಾಡಿ ಬೀಜ ಮಾಡಿ ಒಣಗಿಸಿ. ಹಾಂ.
I love for.